Next DJ Beeru ನನ್ನ ಸಾಂಗ್ ಯಾವುದಪ್ಪ ಅಂದ್ರೆ ಎರಡು ಲೈನ್ಸನ್ನು ಹಾಡು ಹೇಳ್ತೀನಿ. ನಿನ್ನ ಕೊಟ್ಟಾರ ಹಳಿಯ ಕಳ್ಳಾಗ ಬೆಳಗಾವ ಅಚ್ಚಿಕ ಹಳ್ಳ್ಯಾಗ, ಇದ ಸಾಂಗ್. ಸೊ ಗಾಯಕ DJ ಬೀರಣ್ಣ, ಸಾಹಿತ್ಯನ ನಾವು ಮಾಡಿಕೊಟ್ಟಿವಿ. ಸೊ ಈ ಸಾಂಗ ಯಾರ್ಯಾರಿಗೆ ಬೇಕೆಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ Raju Bilikuri YouTube ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೋರಿ. ಯಾಕಪ್ಪ ಅಂದ್ರೆ ನಾವು ನೆಕ್ಸ್ಟ್ ವಿಡಿಯೋ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ಸ್ಕ್ರೀನ್ ಮ್ಯಾಗ ಬರ್ತಾವೆ. ಸೊ ಇದು ಕೆರೆಯ ಒಡ್ಡ, ಅದೆಲ್ಲ ಗುಡ್ಡ.
ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ.
ಅಷ್ಟೇ, ಮತ್ತೇನು ಮುಂದಿಲ್ಲ.
ಈ ಬಿಸಿಲೆಲ್ಲ ನಮಗೆ ಹಾಕಿ ಏನಂತೀರ?
ಓಹ್, ಮಳೆ ಬೇಕಂತೀವಿ, ಇದಕ್ಕೆ ನೀವೇನಂತೀರ? ನೆಕ್ಸ್ಟ್ DJ Beeru ನನ್ನ ಸಾಂಗ್ ಯಾವುದಪ್ಪ ಅಂದ್ರೆ ಎರಡು ಲೈನ್ಸನ್ನು ಹಾಡು ಹೇಳ್ತೀನಿ. ನಿನ್ನ ಕೊಟ್ಟಾರ ಹಳಿಯ ಕಳ್ಳಾಗ ಬೆಳಗಾವ ಅಚ್ಚಿಕ ಹಳ್ಳ್ಯಾಗ, ಇದ ಸಾಂಗ್. ಸೊ ಗಾಯಕ DJ ಬೀರಣ್ಣ, ಸಾಹಿತ್ಯನ ನಾವು ಮಾಡಿಕೊಟ್ಟಿವಿ. ಸೊ ಈ ಸಾಂಗ ಯಾರ್ಯಾರಿಗೆ ಬೇಕೆಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ Raju Bilikuri YouTube ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೋರಿ. ಯಾಕಪ್ಪ ಅಂದ್ರೆ ನಾವು ನೆಕ್ಸ್ಟ್ ವಿಡಿಯೋ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ಸ್ಕ್ರೀನ್ ಮ್ಯಾಗ ಬರ್ತಾವೆ. ಫಸ್ಟ್ ವಿಡಿಯೋ ನೀವು ನೋಡ್ಬೋದು. ಸೊ ಇದೇ ಥರ ಬ್ಲಾಗನ್ನು ಮುಂದೆ ಕಂಟಿನ್ಯೂ ಮಾಡ್ಬೇಕು ಮಾಡೇನಿ. ಈ ವಿಡಿಯೋಕ್ಕೆ ನಿಮ್ಮ ಸಪೋರ್ಟ್ ಇತ್ತಪ್ಪ ಅಂದ್ರೆ ಮುಂದೆ ಬ್ಲಾಗ್ಗಳನ್ನ ಡೈಲಿ ಮಾಡಿ ಹಾಕಕ್ಕೆ ಪ್ರಯತ್ನ ಪಡ್ತೀನಿ. ಸೊ DJ ಬೀರಣ್ಣನ ಸಾಂಗ್ಗಳ, ಈ ಸಾಂಗಾಗಿ ಯಾರ್ಯಾರು ಕಾಯತ್ತೀರಿ ಎಲ್ಲರೂ ಕಮೆಂಟ್ ಮಾಡಿರಿ ಈ ಸಾಂಗಿನ ಬಗ್ಗೆ. ಸೊ ಇನ್ನೊಂದು ಮುಂದೆ ಚೆನ್ನಾಗೈತಿ, ಬಟ್ ಎಲ್ಲ ಈಗ ಹೇಳಂಗಿಲ್ಲ, ಮುಂದೆ ಹಾಡು ಕೇಳಕ್ಕೆ ಕಿಕ್ಕಿರಲ್ಲ. ಸದ್ಯದ್ರಾಗ ಬರ್ತೈತಿ ಇದೆ ಯೂಟ್ಯೂಬ್ ಚಾನಲ್ದಾಗ, ಎಲ್ಲರೂ ಕೇಳ್ರಿ. ಆಮೇಲೆ ಬೀರಣ್ಣನ ಐಡಿಯಾಗಳು ಬರ್ತೈತಿ ಇನ್ಸ್ಟಾಗ್ರಾಮ್ನಾಗ ಕೂಡ. ಸೊ ಇನ್ನೊಂದು ಸಲ ಬೇಕಾದ್ರೆ ಹಾಡು ಹೇಳ್ತೀನಿ. ನಿನ್ನ ಕೊಟ್ಟಾರ ಹಳಿಯ ಕಳ್ಳಾಗ ಬೆಳಗಾವ ಅಚ್ಚಿಕ ಹಳ್ಳ್ಯಾಗ, ಮುಂದಿಯಿಂದ ಕೇಳರಿ ನನ್ನ ಯೂಟ್ಯೂಬ್ ಚಾನಲ್ದಾಗ. ಸೊ ನೆಕ್ಸ್ಟ್ ಕೇಳ್ರಿ ಸಾಂಗ ಹೆಂಗೈತೆ ಅನ್ನೋ ಸಾಂಗ ಕಮೆಂಟ್ ಮಾಡಿರಿ. ಈ ಸಾಂಗ್ ಯಾರ್ಯಾರು ವೇಟ್ ಮಾಡತ್ತೀರಿ ನೋಡು, ಎಲ್ಲರೂ ಕೂಡ ಒಂದು ಲೈಕ್, ಆಮೇಲೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲರಿಗೂ ನಮಸ್ಕಾರ. ಹಾಯ್ ಹಲೋ, ಎಲ್ಲರೂ ಹೆಂಗದ್ದೀರಿ? ನಾವಂತೂ ಬಿಂದಾಸಾಗಿ ಕುರಿಗಳಿಗೆ ನೀರು ಕುಡ್ಸಕ್ಕಂತ ಹೊಂಟೀವಿ.
ಬಿಸಿಲು ಮಣ್ಗಂಡೈತಿ.
ಬಿಸಿಲಂತೂ ಮಂಡ್ಗಡೆ ಐತಿ ಮುಕ್ಕಳಿರಂಗ. ಕುರಿ ಅಂತೂ ಫುಲ್ ಎರಡ್ಸ್ಯಾವು ನೋಡಿ ಹೆಂಗೆ ಬರತ್ತಾವ ಕುರಿಗಳ, ಸಿಕ್ಕಾಪಟ್ಟಿ ಉದ್ದಾಗ್ಯಾವು. ಎರಡು ಎಂಟು ಕೂಡಿಬಿಟ್ಟ ಇವತ್ತು. ಯಾಕಪ್ಪ ಅಂದ್ರೆ ನಾಲ್ಕು ಮಂದಿ ಕಾಯೋಂಥ ಕುರಿಗಳನ್ನ ಇವತ್ತು ಇಬ್ಬರ ಮಂದಿ ಕಾಯತ್ತೀವಿ. ದೊಡ್ಡ ಅನಾಹುತ ಕೆಲಸ ಇದೆ. ನಮಗಂತೂ ಸುಸ್ತಾಗೈತಿ ಈಗ. ಕುರಿಗಳು ಇನ್ನೂ ಮಟ್ಟ ಕಾಡ್ಯಾವ ಭಾಳ ತೊಟ್ಕೊಟ್ಟ.
ನೀರಡಿಕಂದಾಗಿದ್ದು ನನ್ನ ಕೈಯಾಗ ಬಾಟ್ಲಿ ಖಾಲಿ ಆಗೈತಿ, ಇವನ ಕೈಯಾಗ ಒಡ್ಚಿಲ್ ಐತಿ, ಇನ್ನೂ ಉಂಡಿಲ್ಲ. ಕುರಿಗಳು ನಾಳೆ ತರ್ವಿ ಊಟ ಮಾಡ್ಬೇಕು. ಸೊ ಬರ್ರಿ ಕೆರಿಗೆ ನೀರು ಕುಡ್ಸಕ್ಕೆ ಹೊಂಟೆ ಕುರಿಗೆ. ನಾವು ಭೀ ನೀರು ಕುಡಿಸ್ತೇವೆ ಕುರಿಗಳಿಗೆ, ನೀವು ಯಾರ್ಯಾರು ಕುಡಿಸ್ತೀರ ನೋಡಿ ಕಮೆಂಟ್ ಮಾಡಿರಿ. ಹೋಗೋಣಮ್ರಿ ನೀರು ಕುಡ್ಸಕ್ಕೆ.
ಹೋಗೋಣ.
ಹೋಗಾಕ ಬೇಕು, ಹೋಗಾಕ ಬೇಕಲ್ಲ ಅಂತಾನೆ ಕುರಿಗಳು ಪಾಪ ನೀರು ಕುಡ್ಸೋ ತರ್ತಿಲ್ಲಿ.
ಬೇಡ.
ಸೊ ಇವಾಗ ಕೆರೆ ದಿಬ್ಬ ಏರ್ಬೇಕು ನಾವು. ನಿಮಗೂ ಕೆರೆ ತೋರಿಸ್ತೀವಿ ಹೆಂಗೈತಿ. ಎಲ್ಲ ಕಡೆ ಗುಡ್ಡ, ದೊಡ್ಡ ಕೆರೆ ಐತಿ. ದಾಟ ದಾಟ ಹೊಂಟ ನೀವು ಮುಂದೆ. ಸೊ ಸಿಕ್ಕಾಪಟ್ಟೆ ಬಿಸಿಲ. ನಮ್ಮ ಮುರ್ಯಾನ್ ಟೋಪಿ ಇವತ್ತು ನಾ ಹಾಕೊಂಡೇನೆ ಈಗ. ಇನ್ನ ಮಟ್ಟ ಅವಂಗ ಅಂದ್ರೆ ಒಂದೇ ಟೋಪಿಗೆ ಐತಿ, ಪಾಲ ಹಚ್ಕೊಂಡೇವ್ರಿ ನಾವು. ಒಂದು 2 ತಾಸು ಅವ, ಒಂದು 2 ತಾಸು ನಾ ಅಂತೇಳಿ. ಯಾಕಂದ್ರೆ ಯಾರಿಗೂ ಇದನ್ನ ಬೇಡ, ಬಿಸಿಲ ಅನಾಹುತ ಐತಿಲ್ಲ, ಅದಕ್ಕೋಸ್ಕರ.
ವಡ್ಡ ವಡ್ಡ ನೋಡ್ರಿ.
ಒಡ್ಡ ನೋಡ್ರಿ, ಒಡ್ಡ ಏರತ್ತೀವಿ, ಏರ್ ಹೋಗ್ಬೇಕು. ಕುರಿಗಳಂತೂ ನೋಡ್ರಿ ನೀವು ಹೆಂಗೆ ಬರತ್ತ ಕುರಿಗಳು ಕಾಣ್ತಿರ್ಬೇಕು ನಿಮಗೆ, ಸಿಕ್ಕಾಪಟ್ಟಿ ಉದ್ದದ ಬೈತಿರ್ಬೇಕು ನೀವು ಯಾರೇ ವಿಡಿಯೋ ನೋಡಿ. ಹಿಂದೆ ಯಾವದನ್ರಿ ಎಲ್ಲ ಬಿಟ್ಟು ಬರತ್ತೀರಿ ಅಂತ ನೋಡಿ, ಅಲ್ಲಿ ಕಾಣತ್ತ ಕುರಿಗಳೇ,
ಬಾ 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 ಮ್ಯಾಗ ಬಾ.
ಭಾಳ ದೂರದವು. ಇವಂತೂ ನಮ್ಮ ಹಿಂದೆ ಬಂದವು, ಫುಲ್ ನೆರಡ್ಸ್ಯಾವು. ಸೊ ನಾ ಹಿಂಗೆ ಬರ್ತೀನಿ ಬರ್ರಿ. ಇವಾಗ ಕೆರೆ ಏರತ್ತೀವಿ, ಕೆರೆ ನೋಡೋಣ ಅಂತ.
ಕೆರೆ ನೋಡೋಣ ಅಂತ.
ಹೆಂಗೆ ಐತಿ ಕೆರೆ?
ಹೋ ಕೆರೆ
ಹೋ ಎಲ್ಲೈತಿ ಕೆರೆ? ಇಲ್ಲೇ ಐತೆ ಅಂತ ಬರ್ರಿ ಕೆರೆ, ಅಲ್ಲೇ ಹೋಗಿ ತೋರಿಸ್ತೀನಿ ನಿಮಗೆ. ಹಿಂದಿಂದ ವಿಡಿಯೋ ಮಾಡಿ ಹಾಕ್ತೀನಿ ಮತ್ತೆ ಬ್ಲ್ಯಾಕ್ ಕ್ಯಾಮ್ರಾದಾಗ ನೋಡಕಿರಿ. ಸದ್ಯಕ್ಕೆ ನಾವು ಹೋಗೋದು ನೋಡಕಿರಿ ಬರ್ರಿ ನೀವು. ಕುರಿ ಇಳಿಯತ್ತಾವು. ಇದು ನೋಡ್ರಿ, ನಾವು ಇಲ್ಲಿದ್ರೆ ಇದೆಲ್ಲಕ್ಕಿಂತ ಮುಂದೆ ಬಂದೈತಿ ಇಲ್ಲಿ, ಇವೆಲ್ಲ ಹಿಂದಿದ್ರೆ ಓಡಾತಾವ ಕುರಿ ನೀರಿಗೆ ಸದ್ಯಕ್ಕೆ ಫುಲ್ ನೀರಡಿಸ್ಯಾವ. ಮತ್ತು ಹೆಂಗೆ ಹೆಂಗೆ ಏನೇನು ಸಮಾಚಾರ ನಿಮ್ಮ ಕಡೆ? ಬಿಸಿಲು ಹೆಂಗೈತಿ, ಮಳೆ ಯಾವಾಗ ಆಕೈತೆ ಅಂತೇಳಿ ಸ್ವಲ್ಪ ಯಾರ ಕಮೆಂಟ್ ಮಾಡಿರಿ.
ಕೆರೆ ಆಗಿರ ಹೇಳ್ರಿ.
ನಿಮ್ಮ ಕಡೆ ಆಗಿರ್ನು ಹೇಳ್ರಿ.
ಬರೋಣ ಅಂತ ಕುರಿ ಹೊಡ್ಕೊಂಡು ನಾವು.
ನಾವು ಮೇವು ಗೀವು ಆಗಿರ ನಾವು ಕುರಿ ಹೊಡ್ಕೊಂಡು ಬಂದು ಬಿಡ್ತೇವಲ್ಲ, ಸಾಕಾಗೈತಿ ಇಲ್ಲಿ ಮೇವಿಲ್ಲ ಟೈಮ್ನಾಗ ಕುರಿ ತಿರ್ಸಾಡಿ ತಿರ್ಸಾಡಿ. ಸದ್ಯಕ್ಕೆ ಕುರಿ ಬರತ್ತಾವ ನೀರಿಗೆ ಓಡಿ ಓಡಿ. ಸೊ ಇನ್ನೋ ಮಟ್ಟ ನಮ್ಮದ ಮಕ ನೋಡಿದ್ದಕ್ಕೆ ಸಾಕ. ಈಗ ಬರ್ರಿ ಕುರಿಗಳು ನೀರು ಕುಡಿಯೋದು ತೋರ್ಸನ್ ಬ್ಯಾಕ್ ಕ್ಯಾಮ್ರಾದಾಗ. ಸದ್ಯಕ್ಕೆ ಏನಾರ ಜಾಕ ಮಾಡೋ ಪ್ಲ್ಯಾನ್ ಐತೆ ನಿಮ್ದು? ಇಲ್ಲ. ಯಾಕಪ್ಪ ಅಂದ್ರೆ ಜಾಕ ಮಾಡ್ಬೇಕು ಅಂತ ಪ್ಲ್ಯಾನ್ ಐತಿ. ಕುರಿ ಮುಂದೆ ಎಲ್ಲಾರು ಯಾರಿಲ್ಲ, ನಾವೇ ಇರೋರು ಇಬ್ರು. ನಾವಿಬ್ರು ಅಲ್ಲಿ ಹೋದ್ರೆ ಕುರಿಗಳು ಎಲ್ಲಾರು ಹೋಗಿಬಿಡ್ತಾವೆ, ಅದಕ್ಕೋಸ್ಕರ ಬ್ಯಾಡ ಈಗ ಸದ್ಯಕ್ಕೆ.
ಸೊ ಇದು ನೋಡ್ರಿ ಕೆರಿ ಕಾಣ್ತಾವಲ್ಲ, ನೀರು ಬೆಳ್ಳಗ್ ಕಾಣವು.
ಇದು ಅಷ್ಟು, ಇದು ನೀರ, ಅದು ನೀರ.
ಹಾಂ, ಅದು ನೀರ. ಅಲ್ಲಿ ಒಂದು ಮನೆ ಕಾಣ್ತೈತೆ ನೋಡ್ರಿ ನಿಮ್ಗೆ. ಅದು ಎದಕ್ಕೆ ಮಾಡ್ಯಾರಪ್ಪ ಅಂದ್ರೆ ಇಲ್ಲಿ ಏನು ಇಂಥ ಗುಡ್ದಾಗ ಮನೆ ಇರ್ಬೋದು ಅನ್ಬೋದು ನೀವು.
ಇವ್ರ ಅಜನ ಕಟ್ಸ್ಯನ್ರಿ ಅದನ್ನ.
ಅದನ್ನು ಎದಕ್ಕೆ ಮಾಡ್ಯಾರ ಅಂದ್ರೆ ಎಲ್ಲೇಂದ್ರ ಹೊಳೆಯಿಂದ ಏನೋ ನೀರು ತಂದು ಈ ಕೆರೆಗೆ ಬಿಡ್ತಾರಂತ. ಪೈಪ್ ಲೈನ್ ಬಂದು ಅಲ್ಲಿ ಏನೋ ಮಾಡತ್ತಾರ ಒಟ್ಟು ಅವ್ರವ್ರ ಪ್ಲ್ಯಾನ್. ಯಾಕಪ್ಪ ಅಂದ್ರೆ ಅವರು ಎಲ್ಲ ಕುರಿ ಮರಿಗೆ ದನ ಕರಕ್ಕೆ ನೀರು ಆಗಲಿ ಅಂತೇಳಿ ಬಿಡತ್ತಾರ. ಒಳ್ಳೆ ವಿಚಾರ. ಸದ್ಯಕ್ಕೆ ಹೇಳ್ಬೇಕಾದ್ರೆ ಕುರಿ ನೀರು ಕುಡಿಯತ್ತಾವು, ಅಲ್ಲಿ ಮಟ್ಟ ಹೋಗ್ಯಾವು, ಇತ್ಲಾಗ ಇಲ್ಲಿ ಕುಡಿಯತ್ತಾವು, ಅತ್ಲಾಗಿನ ಅಲ್ಲಿ ಬರತ್ತಾವು, ಇನ್ನ ಒಟ್ಟು ತಳಗುನು ಅದಾವು. ಸೊ ಬರ್ರಿ ಕುರಿ ನೀರು ಕುಡ್ಸುಣ್ರಿ,
ಆಮೇಲೆ ಹೇಳ್ತಾರೆ ಊಟ
ಆಮೇಲೆ ನಾಳೆ ತರ್ರಿ ಬಿ ಶಿಸ್ತನಾಗ ಹಾಲಾಡ್ಕೊಂಡು ಊಟ ಮಾಡೋಣ್ರಿ. ಸೊ ಅದಕ್ಕಿಂತ ಮುಂಚೆ ಇವತ್ತಿಂದ್ರ ಬ್ಲಾಗ್ಗಳು ವಿಡಿಯೋ ಮಾಡಿ ಹಾಕ್ಬೇಕಂತೇಳಿ ಪ್ಲ್ಯಾನ್ ಮಾಡಿ ವಿಡಿಯೋ ಮಾಡತ್ತೀವಿ. ಈ ವಿಡಿಯೋ ಏನಾದ್ರೆ ನಿಮ್ಗೆ ಇಷ್ಟ ಆಗಿ ಲೈಕ್, ಫಾಲೋವರ್ಸ, ಸಬ್ಸ್ಕ್ರೈಬರ್ಸ ಮಾಡಿರಿ.
ಮಾಡ್ಬೇಕು ಅನ್ಸಿದ್ರೆ ಮಾಡಿ.
ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿರಿ. ನೀವೆಲ್ಲರೂ ಮುಂದೆ ಈ ವಿಡಿಯೋಗೆ ಸಪೋರ್ಟ್ ನೀಡ್ರಿ ಅಂದ್ರೆ ಮುಂದೆ ಡೈಲಿ ಬ್ಲಾಗ್ ವಿಡಿಯೋ ಬರ್ತಾವು, ಇಲ್ಲಾಂದ್ರೆ ಇಲ್ಲಿಗೆ ಸ್ಟಾಪ್. ಹೆಂಗೆ ಅನಿಸ್ತಿತ್ತು ನಿಮ್ಮ ವಿಚಾರ ರೀ? ಎಲ್ಲರೂ ತಪ್ಪದ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಎಲ್ಲರೂ ನೋಡಿರಿ. ಸರಿ ಬರ್ರಿ, ಇವತ್ತು ಬ್ಯಾಕ್ ಕ್ಯಾಮ್ರದ ನಿಮ್ಗೆ ಹಿಂದಿನ ಕುರಿ ನೀರು ಕುಡಿಯವ ಕೆರೆ ಎಲ್ಲ ತೋರಿಸ್ತೀನಿ. ಸೊ ಇದು ಕೆರೆಯ ಒಡ್ಡ, ಅದೆಲ್ಲ ಗುಡ್ಡ. ಇನ್ನೂ ಹೋಗೈತೆ ಕೆರೆ ಹಿಂಗಿದ ಗುಡ್ಡ ಮಗಳನ್ನ ಶತ್ಲಾಗ. ಸದ್ಯ ಕುರಿಗಳು ನೀರು ಕುಡಿಯತ್ತಾವು, ಏನೋ ನೀರಿಗೆ ಬರ್ತಾ ಇದಾವು. ಬರ್ರಿ, ಇಲ್ಲೊಬ್ಬ ಅದಾನ, ಇವನ ಅನಿಸಿಕೆಗಳನ್ನು ಏನಂತ ಕೇಳೋಣ್ರಿ. ಮುರಿಯಾ ಎಲ್ಲಾಕೋ ಬಿಸಿಲು ಭಾಳ ಐತಿ, ಬಿಸಿಲು ಬಗ್ಗೆ ಏನ್ರ ಒಂದು ನಾಲ್ಕು ಮಾತು.
ನಮ್ಮ ಮನ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವ್ರು.
ತಡಿ ತಡಿ, ಇದೇನೋ ದೂರದ ಕ್ಯಾಮ್ರಾ ಈಗ ಹೇಳು
ನಮ್ಮ ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವ್ರು ಅಷ್ಟೇ.
ಅಷ್ಟೇ, ಮತ್ತೇನು ಮುಂದಿಲ್ಲ.
ಈ ಬಿಸಿಲೆಲ್ಲ ನಮಗೆ ಹಾಕಿ ಏನಂತೀರ?
ಓಹೋ, ಮಳೆ ಬೇಕಂತೀವಿ, ಇದಕ್ಕೆ ನೀವೇನಂತೀರ?
ಅದು ಬರಲ್ಲ.
ನಿಮಗೆ ಬೇಕಾದರೂ ಅದಕ್ಕೆ ಸದ್ಯಕ್ಕೆ ಬರಲ್ಲ ಅಂತೀಯ? ಬರ್ರಿ. ಹೋ ಓಕೆ, ಎಲ್ಲರಿಗೆ ಮುಂದಿನ ಬ್ಲಾಗ್ನಾಗ ಸಿಗ್ತೇವಿ. ಎಲ್ಲರಿಗೆ ಬಾಯ್ ಹೇಳಪ್ಪ. ಹಾಂ, ಓಕೆ ಓಕೆ, ಬಾಯ್ ಬಾಯ್.